ನೋಡ್ರಿ, ಅವ್ರದ್ದು ತುಮಕೂರು ತಾಲೂಕು ಊರ್ಡಿಗೆರೆ ಹೋಬಳಿ.
ಹಾಂ, ಹೇಳಿ ಗೌಡ್ರ, ನಿಮ್ಮ ಹೆಸರು?
ನನ್ನ ಹೆಸರು ಪಾಪಣ್ಣ.
ಯಾವ ಊರು?
ಬೆಳ್ಳಿಬೆಟ್ಟನಹಳ್ಳಿ.
ಬೆಳ್ಳಿ ಬೆಟ್ಟನಹಳ್ಳಿ.
ಹಾಂ ಹಾಂ,
ಓಹೋ, ಆ ಬೆಟ್ಟದ ಹತ್ರ ಬರುತ್ತಲ್ಲ, ಇದಾದ್ಮೇಲೆ ಹೊಸ ಪಾಳ್ಯ ಆದಮೇಲೆ.
ಹೊಸಪಳ್ಳಿ ಬಿಟ್ಟು ಬೆಳ್ಳಿಬೆಟ್ಟನಹಳ್ಳಿ,
ಹಾಂ, ಅದೇ ಅದೇ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಯಾವ ಹೋಬ್ಳಿ ಬರುತ್ತೆ? ಉಡ್ ಕೋಲಾಳ ಹೋಬ್ಳಿ ಬರುತ್ತಾ?
ಊಳ್ಗೆರೆ ಕೊಳಾಲ,
ಎಷ್ಟು ತಿಂಗಳು ಕರುಗಳಿವು?
ಊಳ್ಗೆರೆ ಹೋಬಳಿ, ಕೊಳ, ತುಮಕೂರು ತಾಲೂಕು.
ಹಾಂ ಹಾಂ, ಒಂದು ನಿಮಗೆ ಕನ್ಫ್ಯೂಷನ್ ಐತೆ ಯಾವ ಹೋಬ್ಳಿ ಅಂತ. ಚೆನ್ನಾಗವು ಕರುಗಳು.
ಹಾಂ,
ಎಷ್ಟು ದಿನದಿಂದ ಸಾಕ್ತಿದ್ದೀರ ಇವನ್ನ?
ಆಲೇ ಆರು ತಿಂಗಳಿಂದ
ಹಾಂ ಹಾಂ, ಎಲ್ಲಿ ತಗೋ ನೀವು ಕೂಟ ಮಾಡಿದ್ದಾ? ಜ ಹಾಂ ಹಾಂ, ಕೂಟ ಮಾಡಿದ್ದು.
ನಾವೇ ಮಾಡಿದ್ದು.
ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
ನಾವು ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಹಾಂ ಹಾಂ ಹಾಂ, ಎಷ್ಟು ತಿಂಗಳು ಕರುಗಳು?
ಇವೇ ಎಂಟು ಒಂಬತ್ತು ತಿಂಗಳು ಕರ.
ಏ ಇಲ್ಲ, ಹತ್ತು ತಿಂಗಳು ಮೇಲಾಗವೆ.
ಇಲ್ಲ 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 ಇಲ್ಲ, ಅವು ಸಾಕ್ದಂಗೆಲ್ಲ ಬರ್ತವೆ.
ಹಾಂ ಹಾಂ, ಕೈ ತಿಂಡಿ ಏನು ಕೊಡ್ತಾಯಿದ್ದೀರಾ?
ಏನು ಬ ಫೀಲ್ಡು ಬೋಸ.
ಹಾಂ ಹಾಂ, ಜಾತ್ರೆಗೆ ಬಂದು ಎಷ್ಟು ದಿನ ಆಯಿತು?
ಇಲ್ಲಿಗೆ ಇವತ್ತಿನ ನಾಲ್ಕು ದಿವಸ
ನಾಲ್ಕು ದಿನ ಆಯಿತಾ? ಏನು ಕೇಳ್ಕೊಂಡು ಹೋಗ್ತಾಯಿದ್ದಾರೆ? ಇನ್ನೂ ವ್ಯಾಪಾರ ಆಗಿಲ್ಲ.
ಇನ್ನೂ ಆಗಿಲ್ಲ,
ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಿ ಆಗ್ತಾ ಇದೆಯಾ?
ಏನೋ ನಡೀತಾ ಇದೆ.
ಹಾಂ ಹಾಂ, ಮೊಬೈಲ್ ನಂಬರ್ ಹೇಳಿ, ಮೊಬೈಲ್ ನಂಬರ್ ಹೇಳಿ.
ನನಗೆ ಹೇಳಕ್ ಬರಲ್ವಲ್ಲ.
ಅದೇ ಸರ್ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ನನ್ನ ನಂಬರ್ ಕರೆಕ್ಟಾಗಿ ಬಿದ್ದಿರಕ್ಕಿಲ್ಲ ನೋಡಿ ಸರ್.
ಹಾಂ
ಚಿತ್ತಪ್ಪ ಚಿತ್ತಪ್ಪ ನನ್ನ ನಂಬರ್ ಕರೆಕ್ಟಾಗಿ ಬಿದ್ದಿರಕ್ಕಿಲ್ಲ. ನನ್ನ ಮೊಬೈಲ್ ನಂಬರ್ ತಪ್ಪು ಹೇಳಿದ್ದೀನಿ, ಅದಕ್ಕೆ ಏರಿಯಾ ಬರಲ್ಲ ಅಂತ.
ಹ್ಞೂ, ಹೇಳಿ ಓಲಿ.
ಒಂಬತ್ತು ಒಂದು ತಿರ್ಗಾ ಸ ನಾಲ್ಕು ಸೊನ್ನೆ ನಾಲ್ಕು ಎಂಟು ಏಳು ಎಂಟು ಮೂರು ಸೊನ್ನೆ.
ಹಾಂ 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 ಹಾಂ,
ಈ ಸರಿ ಆಗೈತೆ.
Girish V Hallikar ಅಂತ ಮಾತಾಡ್ಸ್ತಾ ಇದೀವಲ್ಲಪ್ಪ. ನೀನು ಹಂಗೆ ನಿನ್ನ ದನಗಳಿಲ್ಲ ಏನಿಲ್ಲ ಹಂಗೆ ಹೋಗ್ತಾ ಇದ್ರೆ ನಾನು ಹೆಂಗೆ ಮಾತಾಡಿಸ್ಲಿ?
ನಮ್ಮದು ಬೆಂಗಳೂರು.
ಹೌದಾ? ಅದೇ ಎಲ್ಲ ನೋಡ್ದಂಗಿದೆ ನಿಮ್ಮ ಮುಖ.
ಹಾಂ, ಯಾರಣ್ಣ ಹಸ್ಕೊಳ್ಳೇವೋ ಒಳ್ಳೊಳ್ಳೆವೆಲ್ಲನ ಹಾಕ್ಬೇಕು. ಒಳ್ಳೆ ನೋಡು, ಹಳ್ಳಿ ಕಾರು ಕರು.
ಯಾರೂ ಇಲ್ಲ ಕೇಳೋಣ ಅಂದರೆ. ಎಳಗರು
ಹಾಂ.
ಸ್ವಲ್ಪ ತಲೆ ಎತ್ಸಿ.
ಏಯ್,
ಯಾವ ಊರು?
ಬೈರ್ಗುಂಡ್ಲು, ಕೋಲಾರ ಹತ್ರ.
ಬೈರ್ಗೊಂಡ್ಲು, ಕೋಲಾರದ ಹತ್ರನಾ?
ಬೈರ್ಗುಂಡ್ಲು, ಹಾಂ, ಬೈರ್ಗುಂಡ್ಲು.
ಅಲ್ಲಾಗವಾ?
ಇಲ್ಲ, ಎರಡಲ್ಲು ಇನ್ನೂ ಮಾಡಿಲ್ಲ.
ನಿಮ್ಮ ಹೆಸರು ಏನು ಹೇಳಿದ್ರಿ?
ವೀರಣ್ಣ.
ವೀರಣ್ಣ. ಒಂದೇ ಜೊತೆನ ಹಾಕಿರೋದು?
ಇವು ತೊಗೊಂಡು ಎಷ್ಟು ದಿನ ಆಯಿತು?
ಇವಾಗಲೇ ಇಪ್ಪತ್ತು ದಿವಸ ಆಯಿತು.
ಇನ್ನು ಈಗ ತೊಗೊಂಡಿರೋದು. ಒನ್ ಟ್ವೆಂಟಿ ಹಾಕಿರೋದಾ ಜೊತೆನಾ?
ಜೊತೆನೇ ಇದ್ವು.
ಆದರೂ ಸ್ವಲ್ಪ ಕೂಟ ಇಲ್ಲ, ಕಮ್ಮಿ ಐತೆ ಕೂಟ.
ಏನು ಮಾಡೋಕ್ಕಾಗತ್ತ?
ಹಾಂ, ಒಂದೊಂದು ಸತಿ ಹಂಗೆ ಬರ್ತವೆ ಅಂತೀರಾ?
ಐದು ಬೆಳ್ಳು ಒಂದು ಸಮನಾಗೈತ ಸರ್.
ಹಾಂ ಹಾಂ ಹಾಂ. ಏನು ಹೇಳ್ತಿದ್ದೀರಾ ವ್ಯಾಪಾರ?
ನಾವು ಒಂದು ಎಂಬತ್ತು ಹೇಳ್ತೀವಿ.
ಹೆಚ್ಚು ಕಮ್ಮಿ ಆಗುತ್ತೆ ಹ್ಞೂ ವ್ಯಾಪಾರ ಕುಂತ್ಕೊಂಡ್ರೆ.
ಏನೋ ಕೂತ್ಕೊಂಡ್ರೆ ಬೇಕು ಅಂತ ಕೂತ್ಕೊಂಡ್ರೆ ಹೆಂಗೋ ಹೆಚ್ಚು ಕಮ್ಮಿ ಮಾಡೋಣ.
ಹ್ಞೂ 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 ಮೊಬೈಲ್ ನಂಬರ್ ಹೇಳಕ್ಕೆ ಬರುತ್ತಾ?
ಇಲ್ಲ ಸರ್.
ಹೇಳಕ್ಕೆ ಬರಲ್ಲ. ಇದು ಚೆನ್ನಾಗಿದೆ ಇತ್ತು ನೋಡೋಕ್ಕೆ.
ಹಾಂ.
ನಿಂತ್ಕೊಳ್ಳ
ಏ ನಿಂತ್ಕೊಂಡು ಹೇಳು ನೀನು.
ಯಾರ್ದು?
ಅವರ ಅವರೇ.
ಬಾರ ನಿಂತ್ಕೊಳ ಏನು
ಯಾವ ಯಾವರು?
ಅಣ್ಣ? ನಮ್ಮದು ಒಂದೊಟ್ಟಿಗೆ ಹತ್ರ ಮರಿಯಪ್ಪನ ಪಳ್ಯ.
ಹೊನ್ನುಡ್ಗೆ ಮಾಗಡಿ ಹತ್ರ?
ಹಾಂ, ಇಲ್ಲಿ ಕುದುರ್ ಹತ್ರ.
ಕು ಅದೇ ಕೂದ್ರ ಹತ್ರ. ಹಾಂ, ಹೊನ್ನುಡ್ಕೆ ಅವ್ರು ಯಾರೋ ಓರಿ ಕಟ್ತಾರಲ್ಲ ಫೇಮಸ್ಸು, ಕೆಂಪಣ್ಣನ ಯಾರೋ.
ಹೌದು,
ಊರ ಪಕ್ಕ ಯಾವುದು?
ಕೆಂಪಣ್ಣವರು. ಒಂದೊಟ್ಟು ಯಾರದ್ದು ಯಾರದ್ದು?
ಹೊನ್ನುಡ್ಕೆ ಪಕ್ಕ ಯಾವರು?
ಮರಿಯಪ್ಪನ ಪಳ್ಯ.
ಮರಿಯಪ್ಪನ ಪಾಳ್ಯ. ಎಷ್ಟು ಜೊತೆ ಹಾಕಿದ್ದೀರಾ?
ನಾವು ಇದು ಒಂದೇ ಜೊತೆ ಅಣ್ಣ, ಅಲ್ಲಿಂದ ಹಾಕ್ಕೊಂಬಂದಿರೋದು
ಎಷ್ಟು ತಿಂಗಳು ಕರುಗಳು?
ಅಣ್ಣ. ಆರೂವರೆ ತಿಂಗಳು
ಆರೂವರೆ ತಿಂಗಳು. ಮನೆಗೆ ಹುಟ್ಟಿದವ ತಂದಿದ್ದಾವ?
ತಂದವಣ.
ತಂದವು. ಏನು ಹೇಳ್ತಿದ್ದೀರಾ ವ್ಯಾಪಾರ?
ನಾವು ಒಂದು ಇಪ್ಪತ್ತೇಳು.
ಹಾಂ ಹಾಂ. ಮೊಬೈಲ್ ನಂಬರ್ ಹೇಳಿ ಸ್ವಲ್ಪ ಜೋರಾಗಿ.
Seven six one nine four five seven six one nine four five one two zero one
Seven six one two zero one. ಕೂಟ ಚೆನ್ನಾಗಿ ಹಾಕಿದ್ದೀರಾ.
ಹೌದಣ್ಣ.
ನಿಮ್ಗೆ ಎಷ್ಟಾಗಿತ್ತು?
ಅಣ್ಣ, ನಮಗೆ ತೊಂಬತ್ತೆಂಟಾಗಿದೆ.
ಜಾತ್ರೆ ಬಂದು ಮೂರು ದಿನ ಆಯಿತು, ಇನ್ನೂ ವ್ಯಾಪಾರ ಇಲ್ಲ.
ಹೌದಣ್ಣ. ಇನ್ನೂ ಇಲ್ಲ, ನಡೀತಾವೆ, ಕೇಳ್ತಾವ್ರೆ, ನಮ್ಗೆ ಬಿಟ್ಟಿದ್ದು ಬಂದಿಲ್ಲ.
ಹಾಂ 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 ಹಾಂ. ಸ್ನೇಹಿತರ ಜೊತೆ ಬಂದಿದ್ದೀರಾ?
ಹೌದಣ್ಣ.
ಎಷ್ಟು ಜನ ಎಷ್ಟು ಜನ ಬಂದಿದ್ದೀರಾ?
ಇವರೆಲ್ಲ ಒಂದು ಆರೇಳು ಜೊತೆ ಅವೇ.
ಹಾಂ,
ನಮ್ಮ ನೆಂಟ್ರನೇ, ಅವ್ರ ಹತ್ರನೇ ಇದೆ.
ಅವು ನಿಮ್ಮ ನೆಂಟತೇನಾ?
ಹಾಂ, ನಮ್ಮ ಪಕ್ಕದಲ್ಲಿ.
ಪಕ್ಕದಳೆವ. ನೀವೆಷ್ಟು ಹೇಳ್ತಾ ಇದ್ದೀರಾ?
ಹೂ, ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಅವೇನೋ ಅಲ್ಲೂ ಬರೋ ಸ್ಟೇಜು.
ಇನ್ನ ಮಾಡಿಲ್ಲ.
ಅದೇ ಅದೇ ಅಲ್ಲೂ ಬರೋ ಸ್ಟೇಜು. ಸ್ವಲ್ಪ ತಲೆ ಐತಿ ಎರಡೂ ನಿಲ್ಸಿ. ಚೆನ್ನಾಗಿ ಕರುಗಳು, ಯಾರಾದರೂ ಹಿಡ್ಕೊಬೋದು.
ಇದೆ ಲೈವ್.
ನಿಂತ್ಕೊಂಡ್ಲ ಸ್ವಾಮಿ?
ಹಾಂ,
ಹ್ಞೂ, ನಿಂತ್ಕೊಂತೀವಿ ಸ್ವಾಮಿ.
ಯಾವ ಊರು?
ನಮ್ಮ ದೊಡ್ಡಬಳ್ಳಾಪುರ ಸ್ವಾಮಿ.
ನಿಮ್ಮ ಹೆಸರು ಹೇಳಿ.
ಹನುಮಂತರಪ್ಪ ಸ್ವಾಮಿ, ದೊಡ್ಡಬಳ್ಳಾಪುರ.
ಯಾವ ಊರು? ದೊಡ್ಡಬಳ್ಳಾಪುರ. ಅಲ್ಲಿ ಯಾವ ಊರು?
ಅಲ್ಲಿ ಹೊಸಳ್ಳಿ ಅಂತ ಸ್ವಾಮಿ, ತಾಂಡ ಹೊಸಳ್ಳಿ ಅಂತ, ತಾಂಡ ಹೊಸಳ್ಳಿ.
ಹೊಸಳ್ಳಿ. ಹಾಂ, ತಾಂಡ ಹೊಸಳ್ಳಿ.
ಹೌದು ಸ್ವಾಮಿ.
ಏನು ಹೇಳ್ತಾಯಿದ್ದೀರಾ ವ್ಯಾಪಾರ?
ಇವಕ್ಕ ಒಂದು ತೊಂಬತ್ತು ಹೇಳ್ತಾ ಇದ್ದೀವಿ ಸ್ವಾಮಿ.
ಅಲ್ಲೂ ಇನ್ನೇ ಇಲ್ಲ.
ಅಲ್ಲಿಂದ ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ನಾವು ಇವಾಗೆ ಸ್ವಾಮಿ ತಂದಿದ್ದು, ಇವಾಗ ಇಲ್ಲೇ ತಗೊಂಡಿದ್ದು.
ನೀವು ತೊಗೊಂಡು ಎಷ್ಟು ದಿನ ಆಯಿತು? ಓ, ಇಲ್ಲಿ ತೊಗೊಂಡಿದ್ದಾ? ಹಾಂ, ಎಷ್ಟು ತೊಗೊಂಡ್ರಿ?
ನಾವು ನಲ್ವತ್ತ ಎರಡಕ್ಕೆ ತಗೊಂಡಿವಿ ಸ್ವಾಮಿ, ಒಂದು ನಲ್ವತ್ತೆರಡು.
ಒಂದು ನಲ್ವತ್ತೆರಡಕ್ಕೆ. ಈಗ ಎಷ್ಟು ಹೇಳ್ತಾ ಇದ್ದೀರಾ?
ಇವಾಗ ಒಂದು ತೊಂಬತ್ತು ಹೇಳ್ತೀವಿ.
ಹಾಂ ಹಾಂ ಹಾಂ. ಒಂದು ಜೊತೆ ಮಾರಿದ್ರ ಇಲ್ಲಿ ಊರಿಂದ ಬಂದು?
ಹ್ಞೂ ಹ್ಞೂ, ಮಾರಿ ಮಾರಿ ತಂದಿ ಸ್ವಾಮಿ.
ಎಷ್ಟಕ್ಕೆ ಮಾರಿದ್ರೆ?
ಅವು ಒಂದು ಲಕ್ಷ ಐದು ಸಾವಿರ ಕೊಟ್ಟೆ ಸ್ವಾಮಿ, ಗಂಟನಾಗ ಹೋಗ್ಬಿಡ್ತು.
ಏಕೆ?
ಇನ್ನೇನು ಮಾಡಿದೆ, ಅವು ನಮಗೆ ರೊಟ್ಟಿ ಗಿಡ್ಡುಗಳು, ಅವು ನಮಗೆ ಬೇಡ, ಕರುಗಳು ತಗೋಣ ಅಂತ ಕೊಟ್ಟು.
ಹಾಂ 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 ಹಾಂ. ನೀವು ಚೆನ್ನಾಗವೆ.
ಹ್ಞೂ, ಇವು ಮಡಿಕೊಂತೀನಿ ಸ್ವಾಮಿ ಮನೆಗೆ.
ಹಾಂ ಹಾಂ ಹಾಂ. ಇವಾಗ ವ್ಯಾಪಾರ ಆದರೂ ಪರವಾಗಿಲ್ಲ, ಆಗದಿದ್ರು ನೀವು.
ಇಲ್ಲ ಇಲ್ಲ, ಇವಾಗ ಆಗಿಬಿಟ್ಟಿದ್ವು.
ಹಾಂ ಹಾಂ
ಮೂವತ್ತೈದಕ್ಕೆ ಕೇಳಿರು, ನನಗೂ ಅಷ್ಟೇ ಆಗಿರೋದು ಅಡ್ಡಿ ಕೊಡ್ತೀನಿ ನಾನು.
ಹಾಂ ಹಾಂ ಹಾಂ.
ಮೊಬೈಲ್ ನಂಬರ್ ಹೇಳಕ್ಕೆ ಬರುತ್ತೆ, ಕೊಡಲ್ಲ ಅಂತೀರಲ್ಲ?
ಇಲ್ಲ, ಕೊಡ್ತೀನಿ, ಕಾಸು ಜಾಸ್ತಿ ಆದರೆ.
ಹಾಂ ಹಾಂ, ಮೊಬೈಲ್ ನಂಬರ್ ಹೇಳಿ.
ಇಲ್ಲ ಸ್ವಾಮಿ, ನನ್ನ mobile number ಗೊತ್ತಿಲ್ಲ.
Seven eight ಹ್ಞೂ nine two nine six four double zero five.
ಹೌದೇನಾ? ಹಾಂ, ಹೇಳಿ. ಸೆವೆನ್ ಏಯ್ಟ್ ಹಾಂ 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 ಆಯ್ತು ಸ್ವಾಮಿ, ಧನ್ಯವಾದಗಳು.